ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಓಂ ಶಕ್ತಿ ಭದ್ರಕಾಳಿ ಅಮ್ಮನವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ಹಾಗೆ ಸಮಸ್ತ ಯೂಟ್ಯೂಬ್ ಚಾನಲ್ ಇಲ್ಲ ಎಲ್ಲ ವೀಕ್ಷಕರಿಗೆ ಭಕ್ತಾದಿಗಳು ಸಹಿತ ನಮಸ್ಕರಿಸ್ತಾ, ಇವತ್ತಿನ ಈ ವಿಡಿಯೋವನ್ನ ಮಾಡಲಿಕ್ಕೆ ಕಾರಣ, ಇದೇ ಬರತಕ್ಕಂತಹ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ Sharanavarthi utsav ಪ್ರಾರಂಭವಾಗ್ತದೆ. ಸುದೀರ್ಘವಾಗಿ ಹನ್ನೊಂದು ದಿನಗಳ ಕಾಲ ಈ ಒಂದು ವಿಶೇಷವಾದಂತಹ ಪೂಜೆ ಪುನಸ್ಕಾರಾದಿಗಳು ದೇವಾಲಯದಲ್ಲಿ ನಡೆಯಲಿಕ್ಕಿದೆ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನವರೆಗೆ ಈ ಒಂದು ವಿಶೇಷವಾದಂತಹ Sharanavarthi utsav ಪ್ರಾರಂಭವಾಗುವಂಥದ್ದು, ನಡೀತಕ್ಕಂಥದ್ದು. ಇದು ಅಮ್ಮನವರಿಗೆ ವಿಶೇಷವಾದಂತಹ ಒಂದು ಉತ್ಸವ Sharanavarati ಎಂಬುದಾಗಿ ಹೇಳ್ತೇವೆ. Sharanavarati ಅಂದ್ರೆ ಒಂಬತ್ತು ದಿನದ ರಾತ್ರಿಯ ಪೂಜೆ ಅಮ್ಮನವರಿಗೆ ವಿಶೇಷವಾದಂಥದ್ದು. ಅದು ಈ ವರ್ಷ ಹನ್ನೊಂದು ದಿನಗಳ ಕಾಲ ಬಂದಿರತಕ್ಕಂಥದ್ದು. ವಿಶೇಷವಾಗಿ ಈ ಈ ವರ್ಷ ಹನ್ನೊಂದು ದಿನಗಳ ಕಾಲ ಈ ಒಂದು Navaratri ಉತ್ಸವ ನಡೀತಕ್ಕಂಥದ್ದು. ದೇವಾಲಯದಲ್ಲಿ ನಿತ್ಯವೂ ಸಹಿತ ವಿಶೇಷವಾದಂತಹ ಪೂಜೆ ಪುನಸ್ಕಾರಾದಿಗಳು ದೇವಾಲಯದಲ್ಲಿ ನಡೀತದೆ. ನಿತ್ಯವೂ ಸಹಿತ ಅಮ್ಮನವರಿಗೆ ಬೆಳಗ್ಗೆ ಫಲಪಂಚಾಮೃತ ಅಭಿಷೇಕ, ಹಾಗೆ ಒಂದೊಂದು ದಿನದ ಒಂದೊಂದು ತರಹದ ಅಲಂಕಾರ, ಹಾಗೆ ಪ್ರತಿದಿನವೂ ಸಹಿತ ಒಂದು ಕುಟುಂಬದ ಹೆಸರಿನಲ್ಲಿ ಅಮ್ಮನವರಿಗೆ ಚಂಡಿಕಾ ಪಾರಾಯಣ, ಹಾಗೆ ರಂಗಬಲಿ ಸೇವೆ, ಮಹಾಮಂಗಳಾರತಿ, ಈ ಎಲ್ಲ ಕಾರ್ಯಕ್ರಮಗಳು ನಿತ್ಯವೂ ಸಹಿತ ಸಾಯಂಕಾಲ ನಡೀತಕ್ಕಂಥದ್ದು. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವತಿಯ ದರ್ಶನವನ್ನ ಈ Sharanavarthi ಉತ್ಸವದಲ್ಲಿ ಆ ಅಮ್ಮನವರನ್ನ, ಭದ್ರಕಾಳಿ ಅಮ್ಮನವರನ್ನ ದರ್ಶನವನ್ನ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ. ಈ ಹತ್ತು ದಿನಗಳ ಕಾಲ ವಿಶೇಷವಾದಂತಹ ನಿತ್ಯವೂ ಸಹಿತ ಒಂದೊಂದು ತರಹದ ಅಲಂಕಾರ ಹೇಳುವಂಥದ್ದು ನಡೀತದೆ. ಮೊದಲನೇ ದಿವಸ ಅಂದ್ರೆ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಮೊದಲನೇ ಅಲಂಕಾರ ಅರಿಶಿನ ಕುಂಕುಮ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ಎರಡನೆಯ ದಿವಸ ಅಂದ್ರೆ ಇಪ್ಪತ್ತ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರುದ್ರಾಕ್ಷಿ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ಮೂರನೆಯ ದಿವಸ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಕವಡೆಯ ಅಲಂಕಾರ, ಮೂರನೇ ದಿವಸ ಅಮ್ಮನವರಿಗೆ ಕವಡೆ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ನಾಲ್ಕನೇ ದಿವಸ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬಾದಾಮಿ ಅಲಂಕಾರ. ಬಾದಾಮಿ ಅಂದ್ರೆ ಡ್ರೈ ಫ್ರೂಟ್ಸ್ ಅಲ್ಲಿ ಬರತಕ್ಕಂತಹ ಬಾದಾಮಿ, ಆ ಬಾದಾಮಿಯ ಅಲಂಕಾರ ಹೇಳುವಂತದ್ದು ನಡೀಲಿಕ್ಕಿದೆ. ಹಾಗೆ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಲಲಿತ ಪಂಚಮಿ. ಆ ದಿವಸ ಯಕ್ಷಗಾನ ಅಲಂಕಾರ ನಡೀಲಿಕ್ಕಿದೆ. ಈ ಅಲಂಕಾರ ಅಮ್ಮನವರಿಗೆ ವಿಶೇಷವಾದಂಥದ್ದು. ಯಾಕೆಂದ್ರೆ ಭಗವತಿಗೆ ದುರ್ಗಿಗೆ ಯಕ್ಷಗಾನ ಪ್ರಿಯಳಾಗಿರುವುದರಿಂದ ಪ್ರತಿ ವರ್ಷವೂ ಸಹಿತ ಯಕ್ಷಗಾನ ಅಲಂಕಾರ ಅಮ್ಮನವರಿಗೆ ಹಮ್ಮಿಕೊಳ್ಳುತ್ತೇವೆ. ಈ ಐದನೇ ದಿವಸವೇ ಯಕ್ಷಗಾನ ಅಲಂಕಾರವನ್ನ ಯಾಕೆ ಹಾಕಿದ್ದೇವೆ ಅಂದ್ರೆ, ಈ ವರ್ಷ ಲಲಿತ ಪಂಚಮಿ ಶುಕ್ರವಾರವೇ ಬಂದಿರುವುದರಿಂದ ವಿಶೇಷವಾದಂಥದ್ದು. ಆ ದಿವಸ ದೇವಾಲಯದಲ್ಲಿ ವಿಶೇಷ ಕರ್ಮಗಳನ್ನ ಹಮ್ಮಿಕೊಂಡಿದ್ದೇವೆ. ಲಲಿತ ಪಂಚಮಿ ದಿವಸ ಬೆಳಗ್ಗೆ ಸುಮಂಗಲಿಯರಿಂದ ಪ್ರತಿ ವರ್ಷವೂ ಸಹಿತ ದೇವಾಲಯದಲ್ಲಿ ಸುಮಂಗಲಿಯರಿಂದ ಶ್ರೀಚಕ್ರಾರ್ಚನೆ ನಡೀತದೆ. ಲೋಕ ಕಲ್ಯಾಣಾರ್ಥವಾಗಿ ಶ್ರೀಚಕ್ರಾರ್ಚನೆ ನಡೀತಕ್ಕಂಥದ್ದು. ಇದಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ. ಲೋಕ ಕಲ್ಯಾಣಾರ್ಥವಾಗಿ ಸೇವಾರ್ಥವಾಗಿ ನಡೀತಕ್ಕಂಥದ್ದು. ಆದ್ರೆ ಈ ಸೇವೆಗೆ ಬರೆಸುವವರು ಅಂದ್ರೆ ಬಂದು ಈ ಸೇವೆಯಲ್ಲಿ ಪಾಲ್ಗೊಳ್ತಕ್ಕಂಥವರು ಮುಂಚಿತವಾಗಿ ದೇವಾಲಯಕ್ಕೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ಹೋಗಬೇಕಾಗ್ತದೆ. ಯಾಕೆಂದ್ರೆ ನಮಗೆ ಆ ಶ್ರೀಚಕ್ರಾರ್ಚನೆಗೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಬೇಕಾಗ್ತದೆ. ಎಲ್ಲ ತರಹದ ವಸ್ತುವನ್ನ ಅಂದ್ರೆ ಪೂಜೆಗೆ ಬೇಕಾದಂತಹ ಎಲ್ಲ ವಸ್ತುವನ್ನ ದೇವಾಲಯದಲ್ಲೇ ವ್ಯವಸ್ಥೆಯನ್ನ ಕಲ್ಪಿಸುತ್ತೇವೆ. ಆ ತಾವು ಶ್ರೀಚಕ್ರವನ್ನ ಇರತಕ್ಕಂಥವರು ಅದೇ ಶ್ರೀಚಕ್ರ ಆಗುತ್ತದೆ ಮನೆಯಲ್ಲಿ. ಅಥವಾ ಒಂದು ಪಕ್ಷದಲ್ಲಿ ತಮಗೆ ಶ್ರೀಚಕ್ರ ಬೇಕು ಅಂತಳಾದ್ರೆ ಒಂದು ವಾರ ಮುಂಚಿತವಾಗಿ ಬಂದು ದೇವಾಲಯಕ್ಕೆ ತಮ್ಮ ಹೆಸರನ್ನ ಬರೆಸಿ ಶ್ರೀಚಕ್ರ ಬೇಕಾದಂತವರು ನನ್ನನ್ನ ಸಂಪರ್ಕಿಸಬೇಕಾಗಿ ಪ್ರಾರ್ಥನೆ. ಹಾಗೆ ಅದೇ ದಿವಸ ಸಾಯಂಕಾಲ ಲಲಿತ ಪಂಚಮಿ ದಿವಸ ಸಾಯಂಕಾಲ ದುರ್ಗಾದೀಪ ನಮಸ್ಕಾರವನ್ನ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷವೂ ಸಹಿತ ಲಲಿತ ಪಂಚಮಿ ದಿವಸ ದೇವಾಲಯದಲ್ಲಿ ದುರ್ಗಾದೀಪ ನಮಸ್ಕಾರವನ್ನು ಹಮ್ಮಿಕೊಳ್ಳುತ್ತೇವೆ. ದುರ್ಗಾದೀಪ ನಮಸ್ಕಾರ ಅಂದ್ರೆ ಏನು ಅಂದ್ರೆ ಅನಲಾತ್ಮಿಕ ಪಂಚದುರ್ಗೆ ಎಂಬುದಾಗಿ ಹೇಳುತ್ತೇವೆ. ಅನಲಾತ್ಮಿಕ ಅಂದ್ರೆ ಆ ಒಂದು ಅಗ್ನಿಯಲ್ಲಿ ಐದು ಆ ದುರ್ಗಿಯನ್ನ ಪಂಚದುರ್ಗಿಯನ್ನ ಆ ಅಗ್ನಿಯಲ್ಲಿ ಅಂದ್ರೆ ದೀಪದಲ್ಲಿ ಆವಾಹನೆಯನ್ನ ಮಾಡಿ ಆ ದೀಪಕ್ಕೆ ನಮಸ್ಕಾರವನ್ನ ಮಾಡುವಂಥದ್ದು. ವಿಶೇಷವಾಗಿ ಇದನ್ನ ಹೇಳಿದ್ದಾರೆ ಪಾರಾಯಣದಲ್ಲೂ ಆಕೆಯ ಶಾಸ್ತ್ರದಲ್ಲಿಯೂ ಸಹಿತ ಇರತಕ್ಕಂಥದ್ದು. ಈ ದುರ್ಗಾದೀಪ ನಮಸ್ಕಾರ ಮಾಡುವಂತವರು ಅವರ ಕುಟುಂಬಕ್ಕೆ ಉತ್ತರೋತ್ತರವಾದಂತಹ ಅಭಿವೃದ್ಧಿಯಾಗುವಂಥದ್ದು, ಹಾಗೆ ಸುಖ ಶಾಂತಿ ನೆಮ್ಮದಿ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಹೇಳುತ್ತದೆ. ಹಾಗಾಗಿ ಈ ಐದನೇ ದಿವಸ ಲಲಿತ ಪಂಚಮಿ ದಿವಸವೇ ಯಾಕೆ ಅಂದ್ರೆ ಅನಲಾತ್ಮಿಕ ಪಂಚದುರ್ಗೆ, ಐದು ದುರ್ಗೆಯನ್ನ ಲಲಿತ ಪಂಚಮಿ ಐದನೆಯ ದಿವಸ. ಹಾಗಾಗಿ ಈ ಒಂದು ಕರ್ಮವನ್ನ ಲಲಿತ ಪಂಚಮಿ ದಿವಸ ಅಂದ್ರೆ ಐದನೆಯ ದಿವಸ ಈ ಒಂದು ದುರ್ಗಾದೀಪ ನಮಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜೆ ಪ್ರಾರಂಭವಾಗುತ್ತದೆ. ಸರಿಸುಮಾರು ಪೂಜೆ ಮುಗಿಯುವಂಥದ್ದು ಒಂದು ಏಳು ಗಂಟೆ ಮೂವತ್ತು ನಿಮಿಷ ಆಗಬಹುದು. ಅದ ನಂತರ ಅಮ್ಮನವರಿಗೆ ರಂಗಬಲಿ ಮತ್ತು ಮಹಾಮಂಗಳಾರತಿ ಈ ಎಲ್ಲ ಕರ್ಮಗಳು ಎಂದಿನಂತೆ ಮತ್ತೆ ನಡೆದುಕೊಂಡು ಹೋಗುತ್ತದೆ. ತಾವೆಲ್ಲ ಈ ಒಂದು ಕರ್ಮದಲ್ಲಿ ಬಂದು ಭಾಗಿಯಾಗಬೇಕಾಗಿ ಈ ಈ ಒಂದು ದುರ್ಗಾದೀಪ ನಮಸ್ಕಾರದಲ್ಲಿ ಮತ್ತು ಶ್ರೀಚಕ್ರ ಅರ್ಚನೆಯಲ್ಲಿ ತಾವು ಬಂದು ಭಾಗಿಯಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಹಾಗೆ ಇನ್ನು ಆರನೆಯ ದಿವಸದ ಅಲಂಕಾರ ಅಂದ್ರೆ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಮಂಗಳ ದ್ರವ್ಯ ಅಲಂಕಾರ.
ಹಾಗೆ ಏಳನೆಯ ದಿವಸ ಅಂದ್ರೆ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಕಡಲೆಕಾಯಿ ಅಲಂಕಾರ. ಹಾಗೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತಿ ಅಲಂಕಾರ. ಅಂದ್ರೆ ಸರಸ್ವತಿ ಅಲಂಕಾರ ಅಂದ್ರೆ ಮೂರು ದಿವಸದ Navaratri ಮಾಡತಕ್ಕಂಥವರಿಗೆ ಯಾವ ದಿವಸ ಅಂದ್ರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸರಸ್ವತಿ ಅಲಂಕಾರ. ಮೂಲ ನಕ್ಷತ್ರ ದಿವಸ ಸರಸ್ವತಿಯನ್ನ ಸ್ಥಾಪನೆಯನ್ನ ಮಾಡಿ ಮೂರು ದಿನದ Navaratri ಯನ್ನು ನಡೆಸ್ತಕ್ಕಂಥವರಿಗೆ ಆ ದಿನ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ಪ್ರಾರಂಭವಾಗ್ತಕ್ಕಂಥದ್ದು. ಆ ದಿವಸ ಸರಸ್ವತಿ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದುರ್ಗಾಷ್ಟಮಿ, ಆ ದಿವಸ ಭದ್ರಕಾಳಿ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಮಹಾನವಮಿ, ಆ ದಿವಸ ಹೊಂಬಾಳೆ ಅಲಂಕಾರ ಅಂದ್ರೆ ಶೃಂಗಾರ ಅಡಿಕೆ ಹೂವಿನಿಂದ ಅಲಂಕಾರ ನಡೀಲಿಕ್ಕಿದೆ. ಹಾಗೆ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ವಜ್ರಾಂಗಿ, ಸಂಪೂರ್ಣ ವಜ್ರಾಂಗಿ ಕವಚ ಅಮ್ಮನವರಿಗೆ, ಅಂದ್ರೆ ಆ ದಿವಸ ಆ ದಶಮಿ, ಆ ದಿವಸ ಅಮ್ಮನವರಿಗೆ ಸಂಪೂರ್ಣವಾದಂತಹ ಕವಚವನ್ನ ಲೇಪನವನ್ನ ಮಾಡಿ ಆ ದಿವಸ ಅಮ್ಮನವರಿಗೆ ಪುಷ್ಪಾಲಂಕಾರವನ್ನ ಮಾಡಿ ಆ ದಿವಸ ಅಮ್ಮನವರಿಗೆ ದುರ್ಗಾ ಹವನವನ್ನ ಕರ್ಮವನ್ನ ಆ ದಿವಸ ಮಾಡ್ತೇವೆ. ಪ್ರತಿ ವರ್ಷವೂ ಸಹಿತ ದಶಮಿಯ ದಿವಸ ದುರ್ಗಾ ಹವನವನ್ನ ಮಾಡತಕ್ಕಂಥದ್ದು ಮಾಡಿ ಮಹಾಪೂರ್ಣಾಹುತಿಯನ್ನ ಮುಗಿಸಿ ಅಮ್ಮನವರಿಗೆ ಮಹಾಮಂಗಳಾರತಿಯನ್ನ ಮಾಡಿ ತೀರ್ಥ ಪ್ರಸಾದ ವಿನಿಯೋಗ, ಅನ್ನಪ್ರಸಾದ ವಿನಿಯೋಗವನ್ನ ಕರ್ಮವನ್ನ ಪ್ರತಿ ವರ್ಷವೂ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಎರಡನೇ ತಾರೀಕಿನ ದಿವಸ ದುರ್ಗಾ ಹವನವನ್ನ ಮಾಡಿ ಮಹಾಪೂರ್ಣಾಹುತಿಯನ್ನ ಮುಗಿಸಿ ಆ ದಿವಸ ಪೂಜೆಯನ್ನ ಮಾಡಿ ಸಾಯಂಕಾಲ ಅಮ್ಮನವರು ಪಟ್ಟದಿಂದ ಕೆಳಗೆ ಇಳಿತಕ್ಕಂಥದ್ದು, ಗದಿಗೆಯಿಂದ ಕೆಳಗೆ ಇರತಕ್ಕಂಥದ್ದು ಇಳಿಯುವಂಥದ್ದು. ಈ ಹತ್ತು ದಿನಗಳ ಕಾಲ ನಡೀತಕ್ಕಂತಹ ವಿಶೇಷವಾದಂತಹ ಪೂಜೆ. ಆದರೆ ಈ ವರ್ಷ ಹನ್ನೊಂದು ದಿನಗಳ ಕಾಲ ಬಂದಿರತಕ್ಕಂಥ ಒಂದು ದಿವಸದ ಪೂಜೆ ಜಾಸ್ ಹೆಚ್ಚಿನ ರೀತಿಯಲ್ಲಿರತಕ್ಕಂಥದ್ದು. ಯಾಕೆ ಅಂದ್ರೆ ಪಂಚಮಿ ಉಪರಿಯಾಗಿ ಬಂದಿರೋದ್ರಿಂದ, ಎರಡು ದಿನಗಳ ಕಾಲ ಪಂಚಮಿ ಇರುವುದರಿಂದ, ಹಾಗಾಗಿ ಈ ವರ್ಷ ಹನ್ನೊಂದು ದಿನಗಳ ಕಾಲ ಈ Sharanavarati ಉತ್ಸವ ನಡೀತದೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವತಿಯ ದರ್ಶನವನ್ನ ಪಡೆಯಬೇಕಾಗಿ ಪ್ರಾರ್ಥನೆ. ಮತ್ತು ಇದರ ಸಂಪೂರ್ಣವಾದಂತಹ ವಿವರ ಅಂದ್ರೆ ಸೇವಾಗೆ ಬರಸ್ತಕ್ಕಂಥವರು ದಯವಿಟ್ಟು ಭಕ್ತಾದಿಗಳು ಮುಂಚಿತವಾಗಿ ಬಂದು ಬರೆಸ್ಕೊಳ್ಬೇಕು. ಯಾವ ಯಾವ ಸೇವೆ ಅಂದ್ರೆ ದುರ್ಗಾದೀಪದ ನಮಸ್ಕಾರ ಸೇವೆ, ಹಾಗೆ ಅಭಿಷೇಕ ಅಂದ್ರೆ ಫಲಪಂಚಾಮೃತಾಭಿಷೇಕ ಸೇವೆ ಮತ್ತು ರಂಗಬಲಿ ಸೇವೆ, ಹಾಗೆ ಚಂಡಿ ಪಾರಾಯಣ ಸೇವೆ. ಒಂದು ದಿವಸ ಚಂಡಿ ಪಾರಾಯಣ ಸೇವೆಯನ್ನ ಒಂದು ಕುಟುಂಬದ ಹೆಸರಿನಲ್ಲಿ ನಡೆಸ್ತೇವೆ. ಹತ್ತು ದಿನಗಳ ಕಾಲವೂ ಸಹಿತ ಚಂಡಿ ಪಾರಾಯಣ ದೇವಾಲಯದಲ್ಲಿ ನಡೀತದೆ. ಚಂಡಿ ಪಾರಾಯಣವನ್ನ ಈ Sharanavarati ಯಲ್ಲಿ ಮಾಡಿಸುವಂಥದ್ದು ವಿಶೇಷವಾದಂಥದ್ದು. ಯಾಕೆಂದ್ರೆ ಭಗವತಿಯ ಸಂಪೂರ್ಣವಾದಂತ ಅವತಾರವನ್ನ ಭಗವತಿ ಅಲ್ಲಿ ಚಂಡಿ ಪಾರಾಯಣದಲ್ಲಿ ಹೇಳಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಈ ಚಂಡಿ ಪಾರಾಯಣವನ್ನ Sharanavarati ಯಲ್ಲಿ ಚಂಡಿ ಪಾರಾಯಣ ಮತ್ತು ಚಂಡಿ ಯಾಗವನ್ನ ಯಾರು ಮಾಡಿಸ್ತಾರೋ ಈ Sharanavarati ಯಲ್ಲಿ ಕ್ಷೀರ ಅಂದ್ರೆ ಬೇಗನೆ ಫಲ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಶಾಸ್ತ್ರದಲ್ಲಿಯೂ ಹೇಳುತ್ತದೆ, ಚಂಡಿ ಪಾರಾಯಣದಲ್ಲಿಯೂ ಸಹಿತ ಉಲ್ಲೇಖ ಇದೆ. ಹಾಗಾಗಿ ಈ ಚಂಡಿ ಪಾರಾಯಣವನ್ನ ಮಾಡಿಸ್ತಕ್ಕಂಥವರು ಆ ಸೇವೆಯನ್ನ ಕಲ್ಪನೆ ಕಲ್ಪಿಸಿಕೊಟ್ಟಿದ್ದೇವೆ ಒಂದು ಕುಟುಂಬದ ಹೆಸರಲ್ಲಿ ಒಂದು ದಿವಸ. ಅದಕ್ಕೆ ಮುಂಚಿತವಾಗಿ ಬಂದು ತಾವು ಬರೆಸ್ಕೊಳ್ಬೇಕು ದಯವಿಟ್ಟು. ಯಾಕೆಂದ್ರೆ ಒಂದು ಕುಟುಂಬದ ಹೆಸರಿನಲ್ಲಿ ಒಂದು ದಿವಸ ನಡೆಯೋದರಿಂದ ತಾವು ಒಂದು ವಾರ ಮುಂಚಿತವಾಗಿಯೇ ಬಂದು ತಮ್ಮ ಫ್ಯಾಮಿಲಿಯ ಹೆಸರನ್ನ ಇಲ್ಲಿ ನೋಂದಾಯಿಸಿ ಹೋಗಬೇಕು, ಯಾರು ಸೇವೆಗೆ ಕೊಡತಕ್ಕಂಥವರು. ಹಾಗೆ ಒಂದು ದಿವಸದ ಸರ್ವ ಸೇವೆ, ಹಾಗೆ ಹತ್ತು ದಿವಸದ ಸರ್ವ ಸೇವೆ ಮತ್ತು ಒಂದು ದಿನದ ಅನ್ನದಾನ ಸೇವೆ ಮತ್ತು ಹತ್ತು ದಿನದ ಅನ್ನದಾನ ಸೇವೆ, ಇದಿಷ್ಟು ಸೇವೆಗಳಿರುತ್ತದೆ. ಮತ್ತು ನಿತ್ಯವೂ ಸಹಿತ ಅಲಂಕಾರ ಸೇವೆ ಇರ್ತದೆ. ಒಂದೊಂದು ತರಹದ ಅಲಂಕಾರ ಅಮ್ಮನವರಿಗೆ ನಡೀತಕ್ಕಂಥದ್ದು ಅಲಂಕಾರ ಸೇವೆ ಇರ್ತದೆ. ಈ ಸಂಪೂರ್ಣವಾದಂತಹ ಅಲಂಕಾರದ ಸೇವೆ ಎಲ್ಲಾ ಸೇವಾ ವಿವರವನ್ನ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೇವೆ. ತಾವು ಅದನ್ನ ವೀಕ್ಷಣೆಯನ್ನ ಮಾಡಿಕೊಂಡು ತಮಗೆ ಯಾವ ಸೇವೆಗಳು ಬೇಕೋ ಆ ಸೇವೆಯನ್ನ ಮುಂಚಿತವಾಗಿ ದೇವಾಲಯಕ್ಕೆ ಬಂದು ಸೇವೆಗೆ ಬರೆಸಿಕೊಳ್ಳಬೇಕಾಗಿ ಸವಿನಯ ಪ್ರಾರ್ಥನೆ. ಅರ್ಥಾತ್ ಒಂದು ಪಕ್ಷದಲ್ಲಿ ತಮಗೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಾದ್ರೆ ಈ ವಿಡಿಯೋದ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಇದೆ, ತಾವು ಆ ಮೊಬೈಲ್ ನಂಬರಿಗೆ ಸಂಪರ್ಕಿಸಿ ವಾಟ್ಸಪ್ ನಲ್ಲಿ ತಮ್ಮ ಹೆಸರು, ನಕ್ಷತ್ರ, ಗೋತ್ರವನ್ನ ಕಳಿಸಿಕೊಟ್ರೆ ಆನ್ಲೈನ್ ಮೂಲಕ ಈ ವಿಡಿಯೋದ ಪಕ್ಕದಲ್ಲಿ U P Q R code ಅನ್ನು ಹಾಕಿರ್ತೇವೆ. ತಾವು ಸ್ಕ್ಯಾನ್ ಅನ್ನ ಮಾಡಿ ಅದರಲ್ಲಿ ಹಣವನ್ನ ಸಂಧಾಯಿಸಿ ತಮ್ಮ ಹೆಸರು ನಕ್ಷತ್ರವನ್ನ ನನ್ನ ಈ ವಾಟ್ಸಪ್ ನಂಬರ್ಗೆ ಕಳಿಸಿ ತಮ್ಮ ಎಲ್ಲ ಇಲ್ಲಿ ಪೂಜೆಯ ವಿವರವನ್ನ ಕಳಿಸಿದ್ರೆ, ಅಂದ್ರೆ ಹೆಸರು ನಕ್ಷತ್ರವನ್ನ ಕಳಿಸಿದ್ರೆ ನಾವು ಇಲ್ಲಿ ಅದನ್ನ ಗಣನೆಗೆ ತೆಗೆದುಕೊಂಡು ನಾವು ತಮಗೆ ಆ ವಾಟ್ಸಪ್ ಮೂಲಕ ರಿಸಿಪ್ಟ್ ಅನ್ನ ಕಳಿಸಿಕೊಡ್ತೇವೆ. ಮತ್ತೊಮ್ಮೆ ತಾವೆಲ್ಲರಲ್ಲಿ ನಮ್ಮೆಲ್ಲರಲ್ಲಿಯೂ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವಂಥದ್ದು, ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇರತಕ್ಕಂಥದ್ದು, ಈ Sharanavarati ಉತ್ಸವ ಹೇಳುವಂಥದ್ದು ವಿಶೇಷವಾದಂಥದ್ದು. ತಾವೆಲ್ಲ ಕುಟುಂಬ ಸಮೇತರಾಗಿ ಬಂದು ಆ ಭಗವತಿಯ ದರ್ಶನವನ್ನ ಪಡೆದು ಸೇವೆಯಲ್ಲಿ ತಾವೆಲ್ಲ ಕೃತಾರ್ಥರಾಗಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ.